ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ವಾಣಿಜ್ಯ ಮಂಗಳ Second Bcomನ ವಾಣಿಜ್ಯ ಮಂಗಳ ಕನ್ನಡ ಪಠ್ಯಪುಸ್ತಕದಲ್ಲಿ ಘಟಕ 4 ಸಂಕೀರ್ಣ ವಿಭಾಗ, ಇದರಲ್ಲಿ ಮೊದಲ ಜಾನಪದ ಗೀತೆ Nalage myale nintu kalaga madakkayya ಅನ್ನುವಂಥ PK Rajashekhar ಬರೆದಂತಹ ಈ ಒಂದು ಜನಪದ ಗೀತೆಯನ್ನು, ಅದರ ವಿವರಣೆಯನ್ನು ನೋಡ್ತಾ ಹೋಗೋಣ. ಹಾಗೆ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗೋಣ. ಈ ಒಂದು ಜನಪದ ಗೀತೆಯಲ್ಲಿ ಸ್ವಲ್ಪ ಈ ಕಥೆಯನ್ನು, ಇದರ ಕಥೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ಶಿವನಿಂದ ವರವನ್ನು ಪಡೆದಂತಹ ಚಾಮುಂಡಿ, ಬೆಟ್ಟದ ಚಾಮುಂಡಿ, ಅವಳು 20 ಕೈಯನ್ನು ಧರಿಸಿ 5 ಕತ್ತಿ ಕಠೋರಿಯನ್ನು ಹಿಡಿದುಕೊಂಡು ಮೈಸೂರು ಸಂಸ್ಥಾನದಲ್ಲಿ ಮಹಿಷಾಸುರನ ಮೇಲೆ ಕಾಳಗ ಮಾಡ್ತಾಳಂತೆ. ಐಸಾಸುರ ಬಂದು ಚಾಮುಂಡೇಶ್ವರಿಯ ಮುಂಗೈಯನ್ನು ಹಿಡಿದುಕೊಳ್ಳುತ್ತಾನೆ. ಆಗ ಚಾಮುಂಡೇಶ್ವರಿ ತನ್ನ ಕತ್ತಿಯನ್ನು, ಇಲ್ಲಿ ವ್ಯತ್ಯಾಸವನ್ನು ಗಮನಿಸಿ, ಮಹಿಷಾಸುರ ಮತ್ತು ಐಸಾಸುರ ಅನ್ನುವಂಥದ್ದು. ಇಲ್ಲಿ ಐಸಾಸುರ ತನ್ನ ಕತ್ತಿಯನ್ನು ಐಸಾಸುರನ ಕತ್ತಿನ ಮೇಲೆ ಹಿಡಿಯುತ್ತಾಳಂತೆ. ಅವನ ಒಂದು ತೊಟ್ಟು ರಕ್ತವೇನಾದರೂ ಭೂಮಿಯ ಮೇಲೆ ಬಿದ್ದರೆ ಅಲ್ಲಿ ಕೋಟಿ ಕೋಟಿ ರಾಕ್ಷಸರು ಹುಟ್ಟಿ ಬರ್ತಾರಂತೆ. ಹಾಗಾಗಿ ಅವನ ಮೈಯಲ್ಲಿರುವಂಥ ರಕ್ತ ಭೂಮಿಗೆ ಬೀಳದ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ಈ ಮಾಯಕಾರ್ತಿ ಬೆಟ್ಟದ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ಐಸಾಸುರನನ್ನು ಸಂಹಾರ ಮಾಡಲಿಕ್ಕೆ ಮುಂದಾಗ್ತಾಳೆ, ಸಿದ್ಧತೆಯನ್ನು ನಡೆಸ್ತಾಳಂತೆ. ಆಗ ಐಸಾಸುರ ಚಾಮುಂಡೇಶ್ವರಿಯ ಹಾವಳಿಯನ್ನು ತಾಳಲಾರದೆ, ಅಂದರೆ ಅವಳನ್ನು ಎದುರಿಸಲಾಗದೆ ಒಂದು ಕೋಣನ ಹೊಟ್ಟೆಯಲ್ಲಿ ಅವಿತು ಕೂತ್ಕೊಳ್ತಾನಂತೆ. ಅವನ ಒಂದು ತೊಟ್ಟು ರಕ್ತದಿಂದ ಕೋಟಿ ರಾಕ್ಷಸರು ಹುಟ್ಟಿದ್ದನ್ನು ಈ ಚಾಮುಂಡೇಶ್ವರಿ ದೇವಿ ನೋಡ್ತಾಳಂತೆ. ಇಷ್ಟೊಂದು ರಾಕ್ಷಸರನ್ನು ನಾನು ಸಂಹಾರ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಶಕ್ತಿ ಇಲ್ವಲ್ಲ, ಏನು ಮಾಡಲಿ ಎಂದು ಯೋಚಿಸ್ತಾಳಂತೆ. ಮೈಯಲ್ಲಿ ಹರಿಯುತ್ತಾ ಇದ್ದಂತಹ ಬೆವರನ್ನು ತೆಗೆದು ಭೂಮಿಗೆ ಒಮ್ಮೆಲೆ ಚೆಲ್ಲಿ ಬಿಡ್ತಾಳಂತೆ. ನನ್ನ ಕಷ್ಟ ಪರಿಹಾರ ಮಾಡುವವರೇ ಇಲ್ವಲ್ಲ, ನನ್ನ ಈ ಕಷ್ಟವನ್ನು ಯಾರಲ್ಲಿ ಹೇಳಲಿ ಎಂದು ಬಹಳಷ್ಟು ಬೇಸರದಿಂದ ದುಃಖದಿಂದ ಕಣ್ಣಲ್ಲಿ ನೀರನ್ನು ಸುರಿಸ್ತಾಳಂತೆ. ಈ ಕಡೆ ಸಪ್ತಸಾಗರದಲ್ಲಿ ರುಕ್ಮಿಣಿಯ ಜೊತೆಯಲ್ಲಿ ಜಲಕ್ರೀಡೆಯನ್ನು ಆಡ್ತಾ ಇದ್ದಂತಹ ವಿಷ್ಣು ಕೃಷ್ಣನಿಗೆ ಇದು ಇಲ್ಲಿ ಈ ಚಾಮುಂಡೇಶ್ವರಿ ಅಳುತ್ತಾ ಇರುವುದು ಅವನಿಗೆ ಗೊತ್ತಾಗ್ತದಂತೆ. ಆಗ ವಿಷ್ಣು ಏನು ಮಾಡ್ತಾನೆ, ಗರುಡನ ವೇಷವನ್ನು ಧರಿಸಿಕೊಂಡು ರುಕ್ಮಿಣಿಯೊಂದಿಗೆ ಮೈಸೂರು ಸೀಮೆಗೆ ಬರ್ತಾನೆ. ಚಾಮುಂಡಿ ಅವಳು ತನ್ನ ಮೈಯಿಂದ ಬೆವರನ್ನು ಭೂಮಿಗೆ ಎಸೆದಿದ್ಲಲ್ಲ, ಅದನ್ನು ವಿಷ್ಣು ನೋಡ್ತಾನಂತೆ. ಆಗ ಅವನೇನು ಮಾಡ್ತಾನೆ, ಅದೇ ಬೆವರಿನಲ್ಲಿ ಉರಿಕಾರ್ತಿ ಉತ್ನಳ್ಳಿ ಮಾರಿ ಉತ್ಪತ್ತಿಯಾಗಲಿ ಎಂದು ಶಾಪವನ್ನು ಕೊಡ್ತಾನೆ. ಕೂಡಲೇ ಚಾಮುಂಡೇಶ್ವರಿಯ ಆ ಬೆವರಲ್ಲಿ ಉರಿಕಾರ್ತಿ ಉತ್ನಳ್ಳಿ ಮಾರಿ ಏಳು ಹೆಡೆ ಏಳು ನಾಲಿಗೆಯನ್ನು ಧರಿಸಿಕೊಂಡು ಬುಸುಗುಡುತ್ತಾ ಎದ್ದು ನಿಂತ್ಕೊಳ್ತಾಳೆ. ಹೀಗೆ ಚಾಮುಂಡೇಶ್ವರಿ ದೇವಿಯ ಬೆವರಿನಲ್ಲಿ ಹುಟ್ಟಿ ಬಂದಂತಹ ಮಾರಿ ಚಾಮುಂಡಿಗೆ ಸಹಾಯ ಮಾಡ್ತಾಳೆ. ಈ ಐಸಾಸುರ ಕೋಣದ ಹೊಟ್ಟೆಯಲ್ಲಿ ಅಡಗಿದ್ದುದನ್ನು ತಿಳಿಸಿ ಕೋಣದ ಮೇಲೆ ಬಾಣವನ್ನು ಪ್ರಯೋಗಿಸಲು ಹೇಳ್ತಾಳೆ. ಆಗ ಚಾಮುಂಡಿ ಬಾಣ ಪ್ರಯೋಗಿಸ್ತಾಳೆ. ಪ್ರಯೋಗಿಸ್ತಾ ಇದ್ದ ಹಾಗೆ ಐಸಾಸುರ ಈಚೆಗೆ ಬರ್ತಾನೆ. ಆಗ ಆ ಗುಡ್ಡದ ಗಾತ್ರದ ಕಣ್ಣು, ಮೂಲಂಗಿ ಗಾತ್ರದ ಹಲ್ಲು, ಕೊರಗದಂತೆ ನಾಲಗೆ, ಕೊಂಗದಂತೆ ನಾಲಗೆ, ಕೊಳಗದಂತೆ ಬಾಯಿ ಬಿಟ್ಟುಕೊಂಡು ಚಾಮುಂಡೇಶ್ವರಿಯನ್ನು ಹಿಡಿಯಲವನು ಬರ್ತಾನೆ. ಯಾರು? ಐಸಾಸುರ. ಆತ ಬರ್ತಾ ಇರುವುದನ್ನು ನೋಡಿ ಚಾಮುಂಡೇಶ್ವರಿ ಇವನನ್ನು ನಾನು ಹೇಗೆ ಸಂಹಾರ ಮಾಡಲಿ ಅಂತ ಶಿವನನ್ನು ಕುರಿತು ಧ್ಯಾನ ಮಾಡ್ತಾಳಂತೆ. ಆಗ ಅವಳ ಈ ಒಂದು ಕಷ್ಟ ನೋವು ಬ್ರಹ್ಮನಿಗೆ ತಿಳಿಯುತ್ತದಂತೆ. ಬ್ರಹ್ಮ ಅವನೇನು ಮಾಡ್ತಾನೆ, ಈ ಚಾಮುಂಡಿಗೆ ಸಹಾಯ ಮಾಡಲಿಕ್ಕೆ ಮುಂದಾಗ್ತಾನೆ. ಆಗ ಓ, ಚಾಮುಂಡೇಶ್ವರಿ ರಾಕ್ಷಸನ ಮೇಲೆ ಯುದ್ಧ ಮಾಡ್ತಾ ಇದ್ದಾಳೆ, ತನ್ನ ಒಂದು ತೊಟ್ಟು ರಕ್ತ ಭೂಮಿಗೆ ಚೆಲ್ಲಿದರೆ ನನ್ನಂಥವರು ಸಾವಿರಾರು ಕೋಟಿ ಉತ್ಪತ್ತಿಯಾಗಬೇಕು ಎಂದು ಐಸಾಸುರ ಬ್ರಹ್ಮನ ಹತ್ತಿರ ವರವನ್ನು ತೆಗೆದುಕೊಂಡಿದ್ದ. ಅವನನ್ನು ಸೋಲಿಸುವವರು ಯಾರೂ ಇರಲಿಲ್ಲ. ಈಗ ಚಾಮುಂಡೇಶ್ವರಿಗೆ ಶಿವನೇ ಬಂದು ಆಶೀರ್ವಾದ ಮಾಡಿದ್ದರಿಂದ ಐಸಾಸುರನಿಗೆ ಮರಣ ಹತ್ತಿರವಾಗ್ತದೆ. ಇದನ್ನು ತಿಳಿದಂತಹ ಬ್ರಹ್ಮ ಈಗ ಚಾಮುಂಡೇಶ್ವರಿಗೆ ನಾನು ಬೆಂಬಲಕ್ಕೆ ನಿಲ್ಲಬೇಕು ಎಂದು ಸಿಂಹವನ್ನು ಕಳಿಸ್ತಾನಂತೆ. ಸಿಂಹ ಬಂದು ಚಾಮುಂಡೇಶ್ವರಿಗೆ ನಮಸ್ಕರಿಸ್ತದೆ. ಈ ಚಾಮುಂಡೇಶ್ವರಿಯು ಆ ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡು ಐಸಾಸುರನ ಮೇಲೆ ಯುದ್ಧ ಮಾಡ್ತಾಳೆ.
10 ಭುಜ 20 ಕೈ ಉಳ್ಳಂತಹ ಚಾಮುಂಡಿ ಉರಿಗಣ್ಣನ್ನು ಬಿಟ್ಟುಕೊಂಡು ಉರಿ ನಾಲಗೆಯನ್ನು ಇಟ್ಟುಕೊಂಡು ಐಸಾಸುರನ ಜುಟ್ಟನ್ನು ಹಿಡಿದುಕೊಂಡು ಯುದ್ಧ ಮಾಡುತ್ತಾಳೆ. ಹೀಗೆ ಈ ಐಸಾಸುರನನ್ನು ಆಕೆ ಸೋಲಿಸ್ತಾಳೆ. ಇಲ್ಲಿಗೆ ಈ ಕಥೆ ಮುಗೀತದೆ. ಅಂದರೆ 10 ಭುಜವಂತೆ 20 ಕೈ ಮಾಡಿಕೊಂಡು ಉರಿಗಣ್ಣ ಬಿಟ್ಟುಕೊಂಡು ಉರಿನಾಲ್ಗೆ ಹಿರಿದುಕೊಂಡು ಸಿಂಹನ ವಾಹನವನ್ನೇರಿಕೊಂಡು ಐಸಾಸುರನ ಜುಟ್ಟನ್ನು ಹಿಡಿದುಕೊಂಡು ಬೆಟ್ಟದ ಚಾಮುಂಡೇಶ್ವರಿ ಲಡಾಯುವ ಮಾಡಿದಳಲ್ಲ, ಅಲ್ಲಿಗೆ ಮರಣ. ಇಲ್ಲಿಗೆ ಐಸಾಸುರನ ಸಾವು ಉಂಟಾಗ್ತದೆ. ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದ ಹಾಗೆ ಒಂದೆರಡು ಮೂರು ಪ್ರಶ್ನೆಗಳಿವೆ. 8 ಅಂಕದ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಕೂಡ ಗಮನಿಸಿಕೊಳ್ಳಿ. 8 ಅಂಕದ ಪ್ರಶ್ನೆ ಯಾವುದಿದೆ ನೋಡಿ. ಚಾಮುಂಡಿ ಮತ್ತು ಐಸಾಸುರನ ನಡುವೆ ನಡೆದ ಯುದ್ಧವನ್ನು ವಿವರಿಸಿ ಅಥವಾ ಚಾಮುಂಡಿ ಐಸಾಸುರನನ್ನು ಸಂಹರಿಸಿದ ಬಗೆ ಹೇಗೆ ತಿಳಿಸಿರಿ. ಉತ್ತರ ನೋಡಿ. ಈ ಚಾಮುಂಡಿ ಮತ್ತು ಐಸಾಸುರರ ನಡುವೆ ನಡೆದಂತಹ ಯುದ್ಧ ಬಹಳ ಭೀಕರವಾಗಿರ್ತದೆ. ಈ ಯುದ್ಧದಲ್ಲಿ ಚಾಮುಂಡಿ ಸ್ವಸಾಮರ್ಥ್ಯ, ತನ್ನ ಸಾಮರ್ಥ್ಯವನ್ನು ಬಳಸುವವಳಲ್ಲದೆ ಉರಿಕಾರ್ತಿ ಉತ್ನಳ್ಳಿ ಮಾರಿ ವಿಷ್ಣು ಹಾಗೂ ಬ್ರಹ್ಮರ ಸಹಾಯವನ್ನು ಪಡೆದು ಯುದ್ಧವನ್ನು ಮಾಡಿ ಅವಳು ಯುದ್ಧವನ್ನು ಜಯಿಸ್ತಾಳೆ. ಹೀಗೆ ಚಾಮುಂಡಿ ಐಸಾಸುರನನ್ನು ಸಂಹರಿಸಿದ ಬಗೆಯನ್ನು ನಾವು ಈ ಒಂದು ಜನಪದ ಗೀತೆಯಲ್ಲಿ ನೋಡಬಹುದು. ಶಿವನಿಂದ ವರವನ್ನು ಪಡೆದ ಚಾಮುಂಡಿ 20 ಕೈಯನ್ನು ಧರಿಸಿ 5 ಕತ್ತಿ ಕಠೋರಿಯನ್ನು ಹಿಡಿದುಕೊಂಡು ಮೈಸೂರು ಸಂಸ್ಥಾನದಲ್ಲಿ ಮಹಿಷಾಸುರನ ಮೇಲೆ ಕಾಳಗವನ್ನು ಮಾಡ್ತಾಳೆ. ಐಸಾಸುರ ಬಂದು ಚಾಮುಂಡೇಶ್ವರಿಯ ಮುಂಗೈಯನ್ನು ಹಿಡಿದುಕೊಳ್ಳುತ್ತಾನೆ. ಆಗ ಚಾಮುಂಡೇಶ್ವರಿ ತನ್ನ ಕತ್ತಿಯನ್ನು ಆ ಐಸಾಸುರನ ಕತ್ತಿನ ಮೇಲೆ, ಕುತ್ತಿಗೆಯ ಮೇಲೆ ಹಿಡಿಯುತ್ತಾಳೆ. ಅವನ ಒಂದು ತೊಟ್ಟು <clears throat> ರಕ್ತವೇನಾದರೂ ಭೂಮಿಯ ಮೇಲೆ ಬಿದ್ದರೆ ಅಲ್ಲಿ ಕೋಟಿ ಕೋಟಿ ರಾಕ್ಷಸರು ಉತ್ಪತ್ತಿ ಆಗ್ತಾಯಿದ್ರು. ಮಾಯಕಾರ್ತಿ ಬೆಟ್ಟದ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹಾರ ಮಾಡಿ ಮಹಿಷಾಸುರನನ್ನು ಈಗ ಐಸಾಸುರನನ್ನು ಸಂಹಾರ ಮಾಡಲಿಕ್ಕೆ ಮುಂದಾಗ್ತಾಳೆ. ಆಗ ಐಸಾಸುರ ಚಾಮುಂಡೇಶ್ವರಿಯ ಹಾವಳಿಯನ್ನು ತಾಳಲಾರದೆ ಕೋಣನ ಹೊಟ್ಟೆಯಲ್ಲಿ ಅವಿತುಕೊಳ್ತಾನೆ. ಅವನ ಒಂದು ತೊಟ್ಟು ರಕ್ತ ಭೂಮಿಗೆ ಬಿದ್ದರೂ ಕೂಡ ಕೋಟಿ ಕೋಟಿ ರಾಕ್ಷಸರು ಹುಟ್ಟುತ್ತಾರಲ್ಲ, ಅಷ್ಟೊಂದು ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಶಕ್ತಿಯೇ ಇಲ್ವಲ್ಲ, ಏನು ಮಾಡಲಿ ಎಂದು ಯೋಚಿಸ್ತಾಳೆ. ಮೈಯಲ್ಲಿ ಹರಿಯುತ್ತಿದ್ದ ಬೆವರನ್ನು ತೆಗೆದು ಭೂಮಿಗೆ ಚೆಲ್ತಾಳೆ. ನನ್ನ ಕಷ್ಟವನ್ನು ಪರಿಹಾರ ಮಾಡುವವರು ಯಾರೂ ಇಲ್ವಲ್ಲ, ಯಾರ ಹತ್ತಿರ ನನ್ನ ಈ ಕಷ್ಟವನ್ನು ಹೇಳಲಿ ಎಂದು ಕಣ್ಣೀರು ಸುರಿಸ್ತಾಳೆ.
ಇತ್ತ ಸಪ್ತಸಾಗರದಲ್ಲಿ ರುಕ್ಮಿಣಿಯೊಡನೆ ಜಲಕ್ರೀಡೆಯಾಡುತ್ತಿದ್ದ ವಿಷ್ಣುವಿಗೆ ಇದು ತಿಳಿದು ಬಿಡ್ತದೆ. ಆಗ ವಿಷ್ಣು ಗರುಡನ ವೇಷವನ್ನು ಧರಿಸಿಕೊಂಡು ರುಕ್ಮಿಣಿಯೊಂದಿಗೆ ಮೈಸೂರು ಸೀಮೆಗೆ ಬರ್ತಾನೆ. ಚಾಮುಂಡಿ ತೆಗೆದು ಭೂಮಿಗೆ ಎಸೆದಿದ್ದ ಆ ಬೆವರನ್ನು ವಿಷ್ಣುವು ನೋಡಿ, ಇದೇ ಬೆವರಿನಲ್ಲಿ ಉರಿಕಾರ್ತಿ ಉತ್ನಳ್ಳಿ ಮಾರಿ ಉತ್ಪತ್ತಿಯಾಗಲಿ, ಹುಟ್ಟಿ ಬರಲಿ ಎಂದು ಶಾಪವನ್ನು ಕೊಡುತ್ತಾನೆ. ಒಡನೆಯೇ ಕೂಡಲೇ ಚಾಮುಂಡೇಶ್ವರಿಯ ಬೆವರಲ್ಲಿ ಉರಿಕಾರ್ತಿ ಉತ್ನಳ್ಳಿ ಮಾರಿ 7 ಹೆಡೆ 7 ನಾಲಗೆಯನ್ನು ಧರಿಸಿ ಭೂತ್ಕರಿಸುತ್ತಾ ಎದ್ದು ನಿಲ್ತಾಳೆ. ಹೀಗೆ ಎದ್ದು ನಿಂತ ಮಾರಿ ಚಾಮುಂಡೇಶ್ವರಿಯ ಕೈಯನ್ನು ಹಿಡಿದುಕೊಂಡು, ಅಕ್ಕ, ನೀನು ಮಾತ್ರ ಹೆದರಬೇಡ, ನಾನು ನಿನ್ನ ಬೆವರಿನಲ್ಲಿ ಹುಟ್ಟಿದವಳು ಎಂದು ಹೇಳುತ್ತಾಳೆ. ಆಗ ಚಾಮುಂಡೇಶ್ವರಿಗೆ ಇದನ್ನು ಕೇಳಿ ತುಂಬ ಸಂತೋಷವಾಗ್ತದೆ. ಶಾಬಾಸ್ ನನ್ನ ಕಂದ, ನೀನು ನನ್ನ ಬೆವರಿನಲ್ಲಿ ಹುಟ್ಟಿದರಿಂದ ನನಗೆ ಹುಟ್ಟಿದ್ದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನನಗೆ ನೀನು ತಂಗಿಯಾಗು ಎಂದು ಹೇಳುತ್ತಾಳೆ. ಅದಕ್ಕೆ ಮಾರಿ ಹೇಳ್ತಾಳಂತೆ, ಅಕ್ಕಯ್ಯ, ಆ ಮಾತು ಬದಿಗಿರಲಿ, ನಿನಗೆ ಬಂದ ಕಷ್ಟವೇನು ಎಂದು ಕೇಳುತ್ತಾಳೆ. ಅದಕ್ಕೆ ಚಾಮುಂಡೇಶ್ವರಿ ಹೀಗೆ ಹೇಳ್ತಾಳೆ, ಏನು ಹೇಳಲಿ ತಂಗ್ಯವ್ವ, ಮಹಿಷಾಸುರನ ಸಂಹಾರ ಮಾಡಿದ್ದೇನೆ, ಐಸಾಸುರನ ಸಂಹಾರವನ್ನು ಮಾಡಬೇಕು. ಮಾಡದಿದ್ದರೆ ಅವನ ಒಂದು ತೊಟ್ಟು ರಕ್ತ ಭೂಮಿಯ ಮೇಲೆ ಬಿದ್ದು ಹೋದರೆ ಕೋಟಿ ಕೋಟಿ ರಾಕ್ಷಸರು ಹುಟ್ಟುತ್ತಾರೆ. ಮಾರಮ್ಮನಿಗೆ ಈ ಮಾತು ಕೇಳಿ ಹೊಟ್ಟೆ ಉರಿದು ಬಿಡ್ತದೆ. ಅಕ್ಕಯ್ಯ, ನಾನು ಇದ್ದ ಮೇಲೆ ನಿನಗೇಕೆ ಭಯ? ಅವನ ರಕ್ತ ಭೂಮಿಗೆ ಚೆಲ್ಲದ ರೀತಿಯಲ್ಲಿ ಯುದ್ಧವನ್ನು ಮಾಡು ಅಕ್ಕಯ್ಯ ಅಂತ ಹೇಳ್ತಾಳೆ. ಆಗ ಅದಕ್ಕೆ ಚಾಮುಂಡೇಶ್ವರಿ ಹೇಳ್ತಾಳೆ, ತಂಗೆಮ್ಮ, ನನ್ನ ಕೈಲಿ ಆಗುವುದಿಲ್ಲವಲ್ಲ ಎಂದಳು. ಅಕ್ಕಯ್ಯ, ನೀನು ಯಾಕೆ ಚಿಂತೆ ಮಾಡ್ತಿ? ಬೆಟ್ಟದ ಸುತ್ತ 7 ನಾಲಿಗೆಯನ್ನು ಹಾಸುತ್ತೇನೆ, ನಾಲಿಗೆಯ ಮೇಲೆ ನೀನು ನಿಂತು ಕಾಳಗವನ್ನು ಮಾಡಕ್ಕಯ್ಯ ಅಂತಾಳೆ. ಹೀಗೆ ಹೇಳಿ ಮಾರಿ ನಾಲಗೆಯನ್ನು ಹಾಸುತ್ತಾಳೆ. ಬೆಟ್ಟದಷ್ಟು ಚಾಮುಂಡೇಶ್ವರಿಗೆ ಧೈರ್ಯ ಬರ್ತದೆ. ತಂಗಿ ಮಾರಿಯ ನಾಲಗೆಯ ಮೇಲೆ ನಿಂತುಕೊಂಡು ಚಾಮುಂಡೇಶ್ವರಿ ಐಸಾಸುರನ ಮೇಲೆ ಯುದ್ಧವನ್ನು ಮಾಡ್ತಾಳೆ. ಅವಳ ದೃಷ್ಟಿ ಕೋಣನ ಮುಂದೆ ಹಾಯುತ್ತಿದ್ದಂತೆ, ಅಂದರೆ ಕೋಣನ ಹೊಟ್ಟೆಯಲ್ಲಿ ಇದ್ದಂತಹ ಐಸಾಸುರನಿಗೆ ಮರಣ ಬರ್ತದೆ. ಬೆಟ್ಟದ ಸುತ್ತ ನೋಡ್ತಾಳೆ, ಎಲ್ಲೆಲ್ಲಿ ಹುಡುಕಿದ್ರೂ ಕೂಡ ಐಸಾಸುರನ ಸುಳಿವೇ ಇಲ್ಲ. ತಂಗೆಮ್ಮ, ಬೆಟ್ಟ ಗುಡ್ಡವನ್ನೆಲ್ಲ ಸುತ್ತಿ ಬಂದೆ, ಎಲ್ಲೆಲ್ಲೂ ಐಸಾಸುರನ ಸುಳಿವೇ ಇಲ್ಲವಲ್ಲ ಎಂದು ಚಾಮುಂಡೇಶ್ವರಿ ಮಾರಿಗೆ ಹೇಳ್ತಾಳೆ. ಇದಕ್ಕೆ ಮಾರಿ ಹೇಳ್ತಾಳೆ, ಅಕ್ಕಯ್ಯ, ಮಲಗಿರುವ ಕೋಣನ ಮೇಲೆ ತ್ರಿಶೂಲವನ್ನು ಬಿಡು ಎಂದಳು. ಮಾರಿಯ ಮಾತಿನಂತೆ ಚಾಮುಂಡೇಶ್ವರಿ ತ್ರಿಶೂಲವನ್ನು ಬಿಡ್ತಾಳೆ.
ಕೋಣ ಎರಡು ಭಾಗವಾಗ್ತದೆ. ಐಸಾಸುರ ಈಚೆಗೆ ಬರುತ್ತಾನೆ. ಈಗ ಅವನು ಗುಡ್ಡದ ಗಾತ್ರದ ಕಣ್ಣು, ಮೂಲಂಗಿ ಗಾತ್ರದ ಹಲ್ಲು, ಕೋಂಗದಂತೆ ನಾಲಿಗೆ, ಕೊಳಗದಂತೆ ಬಾಯಿ ಬಿಟ್ಟುಕೊಂಡು ಚಾಮುಂಡೇಶ್ವರಿಯನ್ನು ಹಿಡಿಯಲು ಬರುತ್ತಾನೆ. ಆತ ಬರುವುದನ್ನು ನೋಡಿದಂತಹ ಚಾಮುಂಡೇಶ್ವರಿ ಇವನನ್ನು ಯಾವ ರೀತಿ ನಾನು ಕೊಲ್ಲಲಿ ಎಂದುಕೊಂಡು ಶಿವನ ಧ್ಯಾನವನ್ನು ಮಾಡುತ್ತಾಳೆ. ಇವಳ ಕಷ್ಟ ಬ್ರಹ್ಮನಿಗೆ ತಿಳಿದು ಆತ ಸಹಾಯ ಮಾಡಲು ಮುಂದೆ ಬರುತ್ತಾನೆ. ಓಹೋ, ಚಾಮುಂಡೇಶ್ವರಿ ರಾಕ್ಷಸನ ಮೇಲೆ ಯುದ್ಧ ಮಾಡುತ್ತಿದ್ದಾಳೆ. ತನ್ನ ಒಂದು ತೊಟ್ಟು ರಕ್ತ ಭೂಮಿಗೆ ಚೆಲ್ಲಿದರೆ ನನ್ನಂಥವರು ಸಾವಿರಾರು ಕೋಟಿ ಉತ್ಪತ್ತಿಯಾಗುತ್ತಾರೆ ಎಂದು ಐಸಾಸುರ ಬ್ರಹ್ಮನ ಹತ್ತಿರ ವರವನ್ನು ಈ ಮೊದಲೇ ತೆಗೆದುಕೊಂಡಿದ್ದ. ಅವನನ್ನು ಯಾರು ಎದುರಿಸುವವರು ಯಾರೂ ಕೂಡ ಇರಲಿಲ್ಲ. ಈಗ ಚಾಮುಂಡೇಶ್ವರಿಗೆ ನಾನೇ ಬೆಂಬಲ ನಿಲ್ಲುತ್ತೇನೆ ಎಂದು ಸಿಂಹವನ್ನು ಕಳಿಸುತ್ತಾನೆ. ಸಿಂಹ ಬಂದು ಚಾಮುಂಡೇಶ್ವರಿಗೆ ನಮಸ್ಕರಿಸ್ತದೆ. ಚಾಮುಂಡೇಶ್ವರಿ ಆ ಸಿಂಹವನ್ನು ವಾಹನ ಮಾಡಿಕೊಂಡು ಐಸಾಸುರನ ಮೇಲೆ ಯುದ್ಧವನ್ನು ಮಾಡುತ್ತಾಳೆ. 10 ಭುಜ 20 ಕೈಯನ್ನು ಮಾಡಿಕೊಂಡು ಉರಿಗಣ್ಣನ್ನು ಬಿಟ್ಟುಕೊಂಡು ಉರಿ ನಾಲಿಗೆಯನ್ನು ಇಟ್ಟುಕೊಂಡು ಐಸಾಸುರನ ಜುಟ್ಟನ್ನು ಹಿಡಿದುಕೊಂಡು ಯುದ್ಧವನ್ನು ಮಾಡುತ್ತಾಳೆ. ಇಲ್ಲಿಗೆ ಐಸಾಸುರ ಮರಣ ಹೊಂದುತ್ತಾನೆ. ವಿದ್ಯಾರ್ಥಿಗಳೇ, 6 ಅಂಕದ ಪ್ರಶ್ನೆಗೂ ಕೂಡ ಇದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಸಣ್ಣದಾಗಿ ಮಾಡಿ ಬರೆಯಿರಿ. 6 ಅಂಕದ ಪ್ರಶ್ನೆ ಹೀಗಿದೆ. ಐಸಾಸುರನನ್ನು ಕೊಲ್ಲುವಲ್ಲಿ ಚಾಮುಂಡಿಗೆ ನೆರವಾದವರು ಯಾರು, ಹೇಗೆ ವಿವರಿಸಿ. ಹಾಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಕೋಟಿ ರಾಕ್ಷಸರೆಲ್ಲ ಉತ್ಪತ್ತಿಯಾಗಿದ್ದಾರೆ ಅನ್ನುವಂಥದ್ದು. ಇದು ಕೂಡ ಇದನ್ನು ಇನ್ನೊಮ್ಮೆ ಸರಿಯಾಗಿ ಕೇಳಿಕೊಳ್ಳಿ. ಎರಡನೇದು, ಮೈನಲ್ಲಿ ಹರಿವಂತ ಬೆವರನ್ನು ತೆಗೆದು. ಮೂರನೇ ಪ್ರಶ್ನೆ, ನಾಲ್ಗೆಯ ಮೇಲೆ ನಿಂತು ಕಾಳಗ ಮಾಡಕ್ಕಯ್ಯ. ನಾಲ್ಕನೇದು, ಕ್ವಾಣನಿಗೆ ಮರಣ ಬಂದು ಬಿಡ್ತು. ಇದೆಲ್ಲವನ್ನು ನೀವು ಆ ಪದ್ಯ ಭಾಗವನ್ನು ಸರಳ ಅನುವಾದವನ್ನು ಕೊಟ್ಟಿದ್ದೇನೆ ನೋಡಿ, ಜನಪದ ಗೀತೆದು, ಅದನ್ನು ಒಂದ್ಸಲ ಕೇಳಿಕೊಂಡ್ರೆ ಸಾಕು. 4 ಅಂಕದ ಭಾವ ಸ್ವಾರಸ್ಯ. ಮೈನಲ್ಲಿ ಹರಿವಂತ ಬೆವರನ್ನು ತೆಗೆದು ಹಸ್ಸೋ ಅಂತ ಧರಣಿಗೆ ಚೆಲ್ಲುದಳು, ನನ್ನ ಕಷ್ಟ ಪರಿಹಾರ ಮಾಡೋರಿಲ್ಲವಲ್ಲ, ಯಾರ ಕೂಡ ಹೇಳಬೇಕು ಎಂಬುದಾಗಿ. ಇಲ್ಲಿ ಈ ಐಸಾಸುರನನ್ನು ಮೊದಲು ನೀವು ಸಂದರ್ಭ ಹೇಗೆ ಬರೆಯುವುದು ಅದೇ ರೀತಿಯಲ್ಲಿ ಬರ್ಕೊಳ್ಳಿ. ನಂತರ ಅದೇ ಉತ್ತರ ಈ ರೀತಿ ಇರ್ತದೆ. ಐಸಾಸುರನನ್ನು ಕೊಲ್ಲುವುದು ತನ್ನಿಂದ ಸಾಧ್ಯವಿಲ್ಲ ಎಂದು ಚಾಮುಂಡಿ ದುಃಖ ಪಡುವುದು ಈ ನುಡಿಯ ಭಾವಸ್ವಾರಸ್ಯ. ಐಸಾಸುರನ ತೊಟ್ಟು ರಕ್ತದಿಂದ ಕೋಟಿ ರಾಕ್ಷಸರು ಹುಟ್ಟಿದ್ದನ್ನು ಕಂಡು ದುಃಖಿತಳಾದಂತಹ ಚಾಮುಂಡಿ ಇನ್ನು ನನ್ನಿಂದ ಐಸಾಸುರನನ್ನು ಕೊಲ್ಲುವುದು ಹೇಗೆ ಎಂದು ತಿಳಿಯದೆ ಬೆವತು ಹೋಗುವಂಥ ಸನ್ನಿವೇಶ ಇಲ್ಲಿದೆ. ಇನ್ನು ಎರಡನೇದು, 10 ಭುಜವಂತೆ 20 ಕೈ ಮಾಡಿಕೊಂಡು ಉರಿಗಣ್ಣ ಬುಟ್ಟುಕೊಂಡು ಉರಿನಾಲ್ಗೆ ಹಿರಿದುಕೊಂಡು ಸಿಂಹನ ವಾನವನೇರುಕೊಂಡು ಐಸಾಸುರನ ಜುಟ್ಟನ್ನು ಹಿಡಿದುಕೊಂಡು ಬೆಟ್ಟದ ಚಾಮುಂಡೇಶ್ವರಿ ಲಡಾಯುವ ಮಾಡಿದಳಲ್ಲ ಅಲ್ಲಿಗೆ ಮರಣ. ಇದು ಕೂಡ ನಿಮಗೆ ಗೊತ್ತಾಗ್ತದೆ, ಅದನ್ನು ಸ್ವಲ್ಪ ವಿವರಿಸಿ ಬರೆದ್ರೆ ಆಯಿತು, ಭಾವಸ್ವಾರಸ್ಯ. ಇನ್ನು ಟಿಪ್ಪಣಿಯಲ್ಲಿ Nalage myale nintu kalaga madakkayya ಅಂದರೆ ಇದು Nalage myale nintu kalaga madakkayya ಅನ್ನುವಂಥದ್ದು PK Rajashekhar ಅವರು ಬರೆದು ಸಂಪಾದಿಸಿರುವಂತಹ ಒಂದು ಪ್ರಮುಖವಾದಂಥ ಒಂದು ಜನಪದ ಗೀತೆ. ಇದರಲ್ಲಿ ಚಾಮುಂಡಿ ಮಹಿಷಾಸುರ ಐಸಾಸುರನನ್ನು ಸಂಹಾರ ಮಾಡಿದಂಥ ಪ್ರಸಂಗವೇ ಈ ಜನಪದ ಗೀತೆಯ ಮೂಲ ತಿರುಳಾಗಿದೆ. ಚಾಮುಂಡಿ ಶಿವನ ವರವನ್ನು ಪಡೆದು ಮಹಿಷಾಸುರ ಐಸಾಸುರನ ಸಂಹಾರಕ್ಕಾಗಿ ಮೈಸೂರು ಸೀಮೆಗೆ ಬರ್ತಾಳೆ. ಮೊದಲು ಮಹಿಷಾಸುರನನ್ನು ಕೊಂದು ಆನಂತರ ಐಸಾಸುರನನ್ನು ಕೊಲ್ಲಲು ಅವನ ಮೇಲೆ ಕಾಳಗವನ್ನು ಮಾಡುತ್ತಾಳೆ. ಐಸಾಸುರ ಚಾಮುಂಡಿಯ ಹಾವಳಿಯನ್ನು ತಾಳಲಾರದೆ ಕೋಣನ ಮೈಯೊಳಗೆ ಆತ ಅವಿತುಕೊಳ್ಳುತ್ತಾನೆ. ಇತ್ತ ಆತನ ತೊಟ್ಟು ರಕ್ತದಿಂದ ಕೋಟಿ ಕೋಟಿ ರಾಕ್ಷಸರು ಹುಟ್ಟಿದ್ದನ್ನು ಕಂಡ ಚಾಮುಂಡಿ ದುಃಖಿತಳಾಗ್ತಾಳೆ, ಚಿಂತಿತಳಾಗ್ತಾಳೆ. ಆದರೆ ವಿಷ್ಣುವಿಂದ ತನ್ನ ಬೆವರಲ್ಲಿ ಜನಿಸಿ ಬಂದ ಉತ್ನಳ್ಳಿ ಮಾರಿಯ ಸಹಾಯದಿಂದ ಹಾಗೂ ಬ್ರಹ್ಮ ಕಳಿಸಿಕೊಟ್ಟಂತಹ ಸಿಂಹದ ಸಹಾಯದಿಂದ ಚಾಮುಂಡಿ ಐಸಾಸುರನ ಸಂಹಾರ ಮಾಡುತ್ತಾಳೆ. ಇದನ್ನು ಈ ಜಾನಪದ ಗೀತೆ ಬಹಳ ಸ್ವಾರಸ್ಯಪೂರ್ಣವಾಗಿ ಪ್ರತಿಪಾದಿಸಿರುವಂಥದ್ದು, ವಿವರಿಸಿರುವಂಥದ್ದು. ಇನ್ನು ಒಂದು ಅಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಪ್ರಸ್ತುತ ಜನಪದ ಗೀತೆಯ ಸಂಪಾದಕರು ಯಾರು? ಉತ್ತರ ಡಾಕ್ಟರ್ PK Rajashekhara. ಎರಡನೇ ಪ್ರಶ್ನೆ, ಪ್ರಸ್ತುತ ಜನಪದ ಗೀತೆಯ ತಿರುಳು ಏನು? ಉತ್ತರ ಚಾಮುಂಡಿ ಮಹಿಷಾಸುರ ಐಸಾಸುರನನ್ನು ಸಂಹಾರ ಮಾಡಿದ್ದು. ಮೂರನೇ ಪ್ರಶ್ನೆ, ಶಿವನ ವರ ಪಡೆದುಕೊಂಡು ಚಾಮುಂಡಿ ಬಂದದ್ದು ಎಲ್ಲಿಗೆ? ಉತ್ತರ ಮೈಸೂರು ಸಂಸ್ಥಾನಕ್ಕೆ. ನಾಲ್ಕನೇ ಪ್ರಶ್ನೆ, ಚಾಮುಂಡಿ ಮೈಸೂರು ಸಂಸ್ಥಾನಕ್ಕೆ ಬಂದದ್ದು ಏಕೆ? ಉತ್ತರ ಮಹಿಷಾಸುರ ಐಸಾಸುರನನ್ನು ಸಂಹಾರ ಮಾಡಲು. ಐದನೇ ಪ್ರಶ್ನೆ, ಮಹಿಷಾಸುರನನ್ನು ಕೊಂದ ಬಳಿಕ ಚಾಮುಂಡಿ ಏನು ಮಾಡುತ್ತಾಳೆ? ಉತ್ತರ ಐಸಾಸುರನ ಮೇಲೆ ಯುದ್ಧ ಮಾಡುತ್ತಾಳೆ. ಆರನೇ ಪ್ರಶ್ನೆ, ಚಾಮುಂಡಿಯ ಹಾವಳಿಗೆ ಐಸಾಸುರ ಎಲ್ಲಿ ಅವಿತುಕೊಳ್ಳುತ್ತಾನೆ? ಉತ್ತರ ಕೋಣನ ಹೊಟ್ಟೆಯೊಳಗೆ. ಏಳನೇ ಪ್ರಶ್ನೆ, ಐಸಾಸುರನ ತೊಟ್ಟು ರಕ್ತದಿಂದ ಹುಟ್ಟಿದ ರಾಕ್ಷಸರು ಎಷ್ಟು? ಉತ್ತರ ಕೋಟಿ ರಾಕ್ಷಸರು. ಎಂಟನೇ ಪ್ರಶ್ನೆ, ವಿಷ್ಣುವಿನ ಶಾಪದ ಫಲವಾಗಿ ಚಾಮುಂಡಿಯ ಬೆವರಿನಲ್ಲಿ ಜನಿಸಿದವರು ಯಾರು? ಉತ್ತರ ಉತ್ನಳ್ಳಿ ಮಾರಿ. ಉತ್ನಳ್ಳಿ ಎಂದರೇನು? ಉತ್ತರ ಒಂದು ಹಳ್ಳಿಯ ಹೆಸರು. ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಒಂದು ಹಳ್ಳಿಯ ಹೆಸರು ಉತ್ನಳ್ಳಿ ಅಂತ. 10ನೇ ಪ್ರಶ್ನೆ, ಚಾಮುಂಡಿ ವಿಷ್ಣು ಮಾರಿ ಬ್ರಹ್ಮರ ಸಹಾಯದಿಂದ ಸಂಹಾರ ಮಾಡಿದ್ದು ಯಾರನ್ನು? ಉತ್ತರ ಐಸಾಸುರನನ್ನು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಜನಪದ ಗೀತೆಯ ಪ್ರಶ್ನೋತ್ತರಗಳು ಮುಗೀತವೆ. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಥರ್ಡ್ ಸೆಮಿಸ್ಟರ್ನ ಹೆಚ್ಚಿನ ಪಾಠಗಳನ್ನೆಲ್ಲ ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.